ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel SS Fashion Tech. Friends, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು ಇಲ್ಲಿ ಬ್ಯಾಕ್ ಸೈಡ್ ಏನು ಸುಕ್ ಸುಕ್ ಬರ್ತಾ ಇರ್ತಲ್ಲ, ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸಬ್ಸ್ಕ್ರೈಬರ್ ಒಬ್ಬರು ಕೇಳ್ಕೊಂಡಿದ್ರು, ಪುಷ್ಪ ಅನ್ನೋರು, ಅದು ಪುಷ್ಪ ಅಂತ ಅನ್ಕೊತೀನಿ ಅವ್ರ ಹೆಸರು. ಸೊ ಈ ಬ್ಯಾಕ್ ಸೈಡಲ್ಲಿ ವೇರ್ ಮಾಡಿದಾಗ ಸುಕ್ ಸುಕ್ ಬರ್ತಾ ಇರುತ್ತೆ. ಫ್ರಂಟ್ ಸೈಡು ಕರೆಕ್ಟಾಗಿರುತ್ತೆ, ಬ್ಯಾಕ್ ಸೈಡ್ ಮಾತ್ರ ಸುಕ್ ಸುಕ್ ಅನ್ನೋದು ಬರ್ತಾ ಇರುತ್ತೆ. ಎರಡು ಸೈಡು ಸುಕ್ ಸುಕ್ ಅನ್ನೋದು ಬರುತ್ತೆ. ಒಂದು ಈ ಸೈಡು ಏನಿರುತ್ತೆ ಹಾರ್ಮೋಲ್, ಈ ಕಡೆ ಸೈಡು ಎಕ್ಸ್ಟ್ರಾ ಈ ರೀತಿ ಬಟ್ಟೆ ಅನ್ನೋದು ಬರ್ತಾ ಇರುತ್ತೆ. ಸೊ ಇದಕ್ಕೆ ನಾನು ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ, ಏನು ಮಾಡಿದರೆ ಸರಿ ಆಗುತ್ತೆ ಅಂತ. ಸೊ ಈಗ ನಾವಿಲ್ಲಿ ಕೆಳಗಡೆ ಅಂದರೆ ಈ ಒಂದು ಭಾಗ ಏನಿದೆ ನೋಡಿ, ತೋರಿಸ್ತೀನಿ ನಿಮಗೆ. ನಾನು ಸ್ಕ್ರೀನಲ್ಲಿ ಅಥವಾ ತಮ್ನೈಲಲ್ಲಿ ಹಾಕಿರ್ತೀನಿ ಏನು ಪ್ರಾಬ್ಲಮ್ಮು, ಯಾವ ರೀತಿ ಪ್ರಾಬ್ಲಮ್ ಅನ್ನೋದು. ಸೊ ಇಲ್ಲಿ ಹಾಕೊಂಡಾಗ ಏನಾಗುತ್ತೆ, ಇಲ್ಲಿ ಈ ರೀತಿ ಸುಕ್ ಸುಕ್ ಬರ್ತಾ ಇರುತ್ತೆ ಫ್ರೆಂಡ್ಸ್. ಇದು ಚೆನ್ನಾಗೇ ಕಾಣೋದಿಲ್ಲ, ಒಂದೆರಡು ಮೂರಾದರೂ ನರಿಗೆ ಥರ ಈ ರೀತಿ ಹಿಂಗೆ ಕೂರ್ತಿರುತ್ತೆ. ಹಾಕೊಂಡಾಗ ವೇರ್ ಮಾಡಿದಾಗ ಗೊತ್ತಾಗುತ್ತೆ. ಈ ರೀತಿ ಇದ್ದಾಗ ಏನು ಗೊತ್ತಾಗಲ್ಲ, ಬಟ್ ವೇರ್ ಮಾಡಿದಾಗ ಏನಾಗುತ್ತೆ, ಎಕ್ಸ್ಟ್ರಾ ಈ ರೀತಿ ಬಟ್ಟೆ ಅನ್ನೋದು ಈ ರೀತಿ ಸುಕ್ ಸುಕ್ ಥರ ಕಾಣಿಸ್ತಾ ಇರುತ್ತೆ ನೋಡಿ. ಈ ರೀತಿ ಸುಕ್ ಸುಕ್ ಬಂದರೆ ಯಾವ ರೀತಿ ನಾವು ಕಟ್ಟಿಂಗ್ ಮಾಡ್ಕೊಬೇಕು ಅನ್ನೋದನ್ನು ತಿಳಿಸ್ಕೊಂಡಿರ್ತೀನಿ. ಆಲ್ರೆಡಿ ನಾನು ಇಲ್ಲಿ ಬಟ್ಟೆ ಏನಿದೆ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇದರಲ್ಲೇ ನಿಮಗೆ ತೋರಿಸ್ತಾ ಇದ್ದೀನಿ ಏನು ಮಾಡಿದರೆ ಅದು ಸುಕ್ ಸುಕ್ಕು ಏನು ಬರ್ತಾ ಇದೆ ಅಲ್ವಾ ಎಕ್ಸ್ಟ್ರಾ ಬಟ್ಟೆ, ಅದು ಹೋಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ನಾನೀಗ ಮೇಯ್ನು ನಾನೇನು ಹೇಳೋದು ಪಾಯಿಂಟು ಅಂತಂದರೆ, ಸುಕ್ ಸುಕ್ ಬರದೇ ಇರಬೇಕು ಅಂತಂದರೆ ಮೇಯ್ನ್ ಫಸ್ಟು ನಾವು ಹಿಂದ್ಗಡೆ ಬ್ಯಾಕ್ ಸೈಡ್ ಲೆಂತ್ ಏನಿದೆ ಅವರ ಒಂದು ಹೈಟ್ ಪ್ರಕಾರ ಇರಬೇಕು. ಈ ಒಂದು ಲೆಂತ್ ಏನಿದೆ ಮೇಲ್ಗಡೆಯಿಂದ ಕೆಳಗಡೆವರೆಗೂ ಲೆಂತ್ ಬರುತ್ತಲ್ವ, ಸೊ ಅದು ಅವರ ಒಂದು ಹೈಟಿಗೆ ತಕ್ಕನಾಗಿ ಇರಬೇಕು. ಸಾಮಾನ್ಯವಾಗಿ ಈಗ ಹೈಟ್ ಕಡಿಮೆ ಇದ್ದಾರೆ ಅಂದರೆ ಅವರಿಗೆ 12 ಅಥವಾ 12.5 ಇಟ್ಟರೆ ಸಾಕಾಗತ್ತೆ. ಬ್ಯಾಕ್ ಲೆಂತ್ ಏನಿದೆ 12, 12.5 ಇಡಬೇಕು. ಅಕಸ್ಮಾತ್ ತುಂಬ ದಪ್ಪ ಇದ್ದಾರೆ ಅಂದರೆ 13 ಇಂಚುವರೆಗೂ ಇಡ್ಬೋದು. ಯಾರಿಗೆ ಸ್ವಲ್ಪ ಹೈಟ್ ಕಡಿಮೆ ಇರ್ತಲ್ಲ, 5 ಅಡಿ ಈ ರೀತಿ ಅವರಿಗೆ 5'3", 5'4" ಈ ರೀತಿ ಹೈಟ್ ಇರ್ತಾರಲ್ಲ ಅವರಿಗೆಲ್ಲ 14, 14.5 ಇಂಚವರೆಗೂ ತೊಗೊಬೋದು. 13, 14, 14.5 ಇಂಚವರೆಗೂ ತೊಗೊಬೋದು ಲೆಂತ್ ಅನ್ನೋದು. ಆಮೇಲೆ ಇನ್ನೂ ತುಂಬ ಹೈಟ್ ಇರ್ತಲ್ಲ 5.5 ಮೇಲೆ, ಅವರಿಗೆಲ್ಲ 15 ಇಂಚವರೆಗೂ ಬೇಕೇ ಬೇಕು ಲೆಂತ್ ಅನ್ನೋದು. ಹಾಗಾಗಿ ನಾವು ಹೈಟ್ ಗಿಡ್ಡ ಏನು ಕಡಿಮೆ ಇರ್ತಾರಲ್ಲ ಅವ್ರಿಗೇನಾದರೂ ನಾವು 14.5, 15 ಇಂಚವರೆಗೂ ಈ ಲೆಂತ್ ಬ್ಯಾಕ್ ಲೆಂತ್ ಏನಾದರೂ ಇಟ್ಬಿಟ್ರೆ ಸೊ ಅವಾಗ ಏನಾಗುತ್ತೆ, ಆಟೋಮೆಟಿಕಲಿ ಇಲ್ಲಿ ಬಟ್ಟೆ ಅನ್ನೋದು ಸುಕ್ ಸುಕ್ ಬರುತ್ತೆ. ಸೊ ನಾವಿಲ್ಲಿ ಎಳ್ಕೊಂಡಾಗ ನೀಟಾಗಿ ಕೂರುತ್ತೆ, ಬಟ್ಟು ವೇರ್ ಮಾಡಿ ಕೈ ಎಲ್ಲ ಎತ್ತೋದು, ಈ ರೀತಿ ಆ ಕೈ ಆಡಿಸ್ತಾ ಇರ್ಬೇಕಾದ್ರೆ ಏನಾಗುತ್ತೆ, ಅದು blouse ಅನ್ನೋದು ಮೇಲ್ ಬಂದುಬಿಟ್ಟು ಇಲ್ಲಿ ಬಟ್ಟೆ ಅನ್ನೋದು ಎಕ್ಸ್ಟ್ರಾ ಬರ್ತಾ ಇರುತ್ತೆ. ಸೊಂಟಕ್ಕೆ ಇಲ್ಲಿ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ, ಬಟ್ ಇಲ್ಲಿ ಬಟ್ಟೆ ಅನ್ನೋದು ಏನಾಗುತ್ತೆ, ನರಿಗೆ ಥರ ಇಲ್ಲಿ ಸುಕ್ಕು ಸುಕ್ಕು ಕುತ್ಕೊಳ್ಳುತ್ತೆ. ಹಾಗಾಗಿ ಮೊದಲನೇ ಪಾಯಿಂಟ್ ಬಂದು ಲೆಂತ್ ಅನ್ನೋದು ಅವರ ಒಂದು ಹೈಟಿನ ಪ್ರಕಾರ ಕರೆಕ್ಟಾಗಿರ್ಬೇಕು. ನಾನು ಹೇಳಿದ್ನಲ್ಲ ಯಾವ್ಯಾವ ಹೈಟಿಗೆ ಎಷ್ಟೆಷ್ಟಿದ್ರೆ ಪರ್ಫೆಕ್ಟ್ ಆಗುತ್ತೆ ಅಂತ, ಆ ಒಂದು ಹೈಟಿಗೆ ತಕ್ಕನಾಗೆ ನೀವು ಇಡಬೇಕಾಗತ್ತೆ. ಸೊ ಈಗ ನೆಕ್ಸ್ಟು ಇಲ್ಲಿ ಆಲ್ರೆಡಿ ಕಟಿಂಗ್ ಮಾಡ್ಕೊಂಡಿದ್ದೀವಿ. ಇಲ್ಲಿ ಇದು ಲೆಂತು ಕೂಡ ಪರ್ಫೆಕ್ಟಾಗಿದ್ದು ಇಲ್ಲಿ ಸುಕ್ ಸುಕ್ ಬರ್ತಾ ಇದೆ ಅಂದರೆ ಏನು ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ, ನೋಡ್ಕೊಳ್ಳಿ ಫ್ರೆಂಡ್ಸ್. ಮೊದಲನೇದಾಗಿ ಇಲ್ಲಿ ಆರ್ಮೋಲು ಪರ್ಫೆಕ್ಟಾಗಿದೆ. ಇಲ್ಲಿ ನಾನು 1.75 ಇಂಚಿಗೆ ಮಾರ್ಜಿನ್ ಬಿಟ್ಟಿದ್ದೀನಿ. ಮತ್ತು ಇದು ಆರ್ಮೋಲ್ ಏನಿದೆ ಇದು ಪರ್ಫೆಕ್ಟಾಗಿದೆ. ಸೊ ಇಲ್ಲಿ ಹೊಲ್ಗೆಗೆ ಅಂತ ನಾವಿಲ್ಲಿ ಬಿಟ್ಟಿರ್ತೀವಿ, ಇಷ್ಟು ಅರ್ಧ ಇಂಚು ಹೊಲ್ಗೆಗೆ ಅಂತ ಬಿಟ್ಟಿರ್ತೀವಿ. ಸೊ ಈ ರೀತಿ ಬಿಟ್ಟ ಮೇಲೆ ನಾವು ಆರ್ಮೋಲ್ ಚೆಕ್ ಮಾಡಿದಾಗಲೂ ಆರ್ಮೋಲು ಕರೆಕ್ಟಾಗಿರುತ್ತೆ. ಸೊ ಆದರೂ ಇಲ್ಲಿ ಮಾತ್ರ ಸುಕ್ ಸುಕ್ ಬರೋದನ್ನ ಅವಾಯ್ಡ್ ಮಾಡಬೇಕು ಅಂತಂದರೆ ನಾವು ಮೊದಲನೇದಾಗಿ ಇಲ್ಲಿ ಒಂದು 1/4 ಇಂಚಾದರೂ ಇಳಿಸ್ಕೋಬೇಕು. ಸೊ ಇದು ಏನಿದೆ ಈ ಪಾಯಿಂಟಿಂದ ಇಲ್ಲಿಗೆ ಇಳಿಸ್ಕೋಬೇಕು. ಬ್ಯಾಕ್ ಸೈಡ್ ಮಾತ್ರ, ಫ್ರಂಟ್ ಸೈಡ್ ಏನು ಬೇಡ. ಇಲ್ಲಿ ಕ್ರಾಸ್ ಏನು ಕಟ್ ಮಾಡ್ತಿರಲ್ಲ, ಇದು ಒಂದು 1/4 ಇಂಚಷ್ಟು ಇಲ್ಲಿ ಇಳಿಸ್ಬೇಕು. ಮೇಲ್ಗಡೆ ಶೋಲ್ಡರ್ ಏನಿದೆ ಇಲ್ಲಿ ಒಂದು 1/4 ಇಂಚಾದರೂ ಇಳಿಸ್ಕೊಬೇಕು. ಇಲ್ಲಿ ಇಳಿಸ್ಕೊಂಡಾಗ ಆರ್ಮೋಲ್ ಅನ್ನೋದೇನಾಗುತ್ತೆ, ಕಡಿಮೆ ಬರುತ್ತೆ, ಒಂದು 1/4 ಇಂಚು ಕಡಿಮೆ ಬರುತ್ತೆ. ಹಾಗಾಗಿ ನಾವು ಇಲ್ಲಿ ಏನು ಮಾಡಬೇಕು ಅಂತಂದರೆ ಮತ್ತೆ ಇಲ್ಲಿ 1/4 ಇಂಚು ಅನ್ನೋದು ಇಳಿಸ್ಕೋಬೇಕು. ಸೊ ಇಲ್ಲಿ ಕಟಿಂಗ್ ಮಾಡ್ಬೇಕಾದ್ರೆ ನಾವು 1/4 ಇಂಚು ಏನಿದೆ ಇಲ್ಲಿ ಎಕ್ಸ್ಟ್ರಾನ ನಾವು ಕಟಿಂಗ್ ಮಾಡಿ ಈ ಶೇಪ್ ಏನಿದೆ ಈ ರೀತಿ ತೆಗಿಬೇಕು. ಯಾಕಂದರೆ ಇಲ್ಲಿ 1/4 ಇಂಚು ತೆಗೆದಿರೋದ್ರಿಂದ ಆರ್ಮೋಲ್ ಅನ್ನೋದು ಕಡಿಮೆ ಬರ್ತಾ ಇರುತ್ತೆ. ಮತ್ತು ಇಲ್ಲಿ ಆರ್ಮೋಲ್ ಕಡಿಮೆ ಆದರೆ ಮತ್ತೆ ಇಲ್ಲಿ ಟೈಟ್ನೆಸ್ ಬರುತ್ತೆ. ಆರ್ಮೋಲ್ ಕೈ ಹತ್ರ ಏನಿದೆ ಕರೆಕ್ಟಾಗಿ ಕೂರಲ್ಲ, ಟೈಟಾಗಿ ಮತ್ತೆ ಶೋಲ್ಡರ್ ಡ್ರಾಪ್ ಆಗೋಕ್ಕೆ ಶುರು ಆಗುತ್ತೆ. ಶೋಲ್ಡರ್ ಡ್ರಾಪ್ ಆಗೋದು ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ ಫ್ರೆಂಡ್ಸ್, ಯಾವ ರೀತಿ ಶೋಲ್ಡರ್ ಡ್ರಾಪ್ ಆಗುತ್ತೆ ಏನಕ್ಕೆ ಅನ್ನೋದೆಲ್ಲ ಕರೆಕ್ಟಾಗಿ ತಿಳಿಸ್ಕೊಟ್ಟಿದ್ದೀನಿ ನೋಡಿ. ಸೊ ಹಾಗಾಗಿ ಇಲ್ಲಿ ನೀವು 1/4 ಇಂಚು ಇಳಿಸಿದ್ದೀರಾ ಅಂದಮೇಲೆ ನೀವು ಇಲ್ಲೂ ಕೂಡ ಕಟಿಂಗು 1/4 ಇಂಚು ಮಾಡಲೇಬೇಕಾಗತ್ತೆ. ಆಮೇಲೆ ಸೊ ಇಷ್ಟು ಬಟ್ಟೆ ಕಡಿಮೆ ಆದಾಗ ಇಲ್ಲಿ ಒಂದು ಇದು ನರಿಗೆ ಏನು ಬರುತ್ತೆ ಅದು ಕಡಿಮೆ ಆಗುತ್ತೆ. ಮತ್ತು ಇಲ್ಲಿ ಕೆಳಗಡೆ ಏನಿದೆ, ನೀವು ಇಲ್ಲಿಂದ ನೀವು ಡಾಟ್ ಏನು ಇಡ್ತೀರಲ್ವ ಮಧ್ಯ, ಇಲ್ಲಿಗ 1.75 ಇಂಚು ಇಲ್ಲಿ ಮಾರ್ಜಿನ್ ಬಿಟ್ಟಿರ್ತೀರ, ಇದ್ರ ಮಧ್ಯ ನಾವು ಡಾಟನ್ನು ರೆಡಿ ಮಾಡ್ಕೋಬೇಕು. ಸೊ ಈ ಒಂದು ಇಲ್ಲಿ ಟಕ್ಸ್ ಅಂತ ಬರುತ್ತಲ್ವ, ಇಲ್ಲಿ ನಾವು ಅರ್ಧ ಅರ್ಧ ಇಂಚಿಗೆ ಟಕ್ಸ್ ಅನ್ನೋದನ್ನು ಹಿಡಿತೀವಿ. ಸೊ ಈಗ ಶೇಪ್ ಅನ್ನೋದು ನಾವು ಇಲ್ಲಿ ಅರ್ಧ ಇಂಚು ತೆಗಿಬೇಕಿಲ್ಲಿ.
ಈ ರೀತಿ ಮಾಡ್ಕೊಳ್ಳೋದ್ರಿಂದ ಮತ್ತಷ್ಟು ಬಟ್ಟೆ ಅನ್ನೋದು ಇಲ್ಲಿ ಕಡಿಮೆ ಆಗುತ್ತೆ ನೋಡಿ ಈ ರೀತಿ. ಆವಾಗ ಇಲ್ಲಿ ಲೆಂತ್ ಏನಿದೆ ಪರ್ಫೆಕ್ಟಾಗಿರುತ್ತೆ ಮಧ್ಯಕ್ಕೆ. ಇದು ಮಾತ್ರ ಏನಾಗುತ್ತೆ, ಈ ರೀತಿ ಟಕ್ಸ್ ಹಿಡಿದಾಗ ಇದು ಕೆಳಗಡೆ ಸಮ ಬರುತ್ತೆ. ಟಕ್ಸ್ ಇಟ್ಟ ತಕ್ಷಣ ಏನಾಗುತ್ತೆ, ನೀವು ಇಲ್ಲಿ ಡೀಪ್ ಇಟ್ಟಾಗ ಈ ಬಟ್ಟೆ ಆಟೋಮೆಟಿಕಲಿ ಕೆಳಗಡೆ ಬಂದು ಸಮ ಕೂರುತ್ತೆ. ಹಾಗಾಗಿ ನೋಡಿ ಇಲ್ಲಿ ಅರ್ಧ ಇಂಚು ಬಟ್ಟೆ ಏನಿದೆ ಕಡಿಮೆ ಆಗುತ್ತೆ, ಮತ್ತು ಇಲ್ಲಿ ಕಾಲು ಇಂಚು ಬಟ್ಟೆ ಏನಿದೆ ಕಡಿಮೆ ಆಗುತ್ತೆ. ಸೊ ಈ ರೀತಿ ಎರಡು ಕಡೆ ಕಡಿಮೆ ಮಾಡ್ಕೊಂಡಾಗ ನಿಮಗೆ ನರಿಗೆ ಏನು ಬರ್ತಿರುತ್ತೆ ಇಲ್ಲಿ ಇದು ಕಡಿಮೆ ಆಗುತ್ತೆ, ಆಟೋಮೆಟಿಕಲಿ ಅದು ಕಡಿಮೆ ಆಗುತ್ತೆ ಫ್ರೆಂಡ್ಸ್. ಸೊ ಈ ರೀತಿನೂ ನೀವು ಒಂದು ಟ್ರೈ ಮಾಡಿ ನೋಡಿ. ಫಸ್ಟ್ ಟೈಮು ಇದೇ ರೀತಿ ಕಟಿಂಗ್ ಮಾಡಿ ಹೊಲಿದು ಈ ರೀತಿ ಬಂದಿದೆ ಅಂದಾಗ, ಲೆಂತ್ ಎಲ್ಲ ಪರ್ಫೆಕ್ಟಾಗಿದೆ ಅಂತ ಅಂದಾಗ ನೀವು ಈ ಒಂದು ಮೆಥಡನ್ನ ಫಾಲೋ ಮಾಡ್ಬೋದು. ಖಂಡಿತವಾಗ್ಲೂ ಹಿಂದ್ಗಡೆ ಸುಕ್ ಸುಕ್ ಏನು ಬರ್ತಿರುತ್ತೆ ಅದು ಹೋಗುತ್ತೆ. ಯಾಕೆ ಇಲ್ಲೇ ಗೊತ್ತಾಗುತ್ತಲ್ವ, ಇಷ್ಟು ಬಟ್ಟೆ ಹೋಗುತ್ತೆ ಮತ್ತು ಇಲ್ಲೂ ಇಷ್ಟು ಬಟ್ಟೆ ಹೋಗೋದ್ರಿಂದ ಇಲ್ಲಿ ಸುಕ್ ಸುಕ್ ಅನ್ನೋದು ಬರಲ್ಲ, ಕರೆಕ್ಟಾಗೆ ಬರುತ್ತೆ. ಸೊ ನೀಟಾಗಿ ಹಿಂದ್ಗಡೆ ಸಮವಾಗಿ ಬರುತ್ತೆ ಫ್ರೆಂಡ್ಸ್. ಯಾರಿಗಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ, ನಾನು ಆದಷ್ಟು ಅದನ್ನು ಪರಿಹರಿಸೋಕ್ಕೆ ಟ್ರೈ ಮಾಡ್ತೀನಿ. Thank you for watching.